ಹೌದು ಬೇರೆ ಬೇರೆ ಥರ ಸಿನಿಮಾಗಳನ್ನ ಮಾಡಬೇಕು ಅಂತಲೇ ಈ ಥರದ್ದೊಂದು ಸಿನಿಮಾ ಮಾಡಿರೋದು ಸೊ ಅಂದ್ರೆ ಒಂದು ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಇದು ನನಗೂ ಡಾರ್ಲಿಂಗ್ ಕೃಷ್ಣಿಗೂ ಎಕ್ಸ್ಪೆರಿಮೆಂಟ್ ವರ್ಕ್ ಆಗಿದೆ ಜನ ನಮ್ಮ ನಿರೀಕ್ಷೆಗೂ ಮೀರಿ ಸಿನಿಮಾನ ಇಷ್ಟಪಡ್ತಾ ಇದ್ದಾರೆ ಅದೇ ಅಂದ್ರೆ ಜಾಸ್ತಿ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ ನಮ್ಮ ಸುತ್ತಮುತ್ತ ನಡೆಯುವಂತ ವಿಚಾರಗಳು ಇಟ್ಕೊಂಡೆ ಕತೆ ಮಾಡಿರೋದು ನಾನು ಜನ ನೋಡಿದ್ದೀನಿ ಈಗ ಕ್ರಿಸ್ಟನ್ ಕ್ಯಾರೆಕ್ಟರ್ ನೋಡಿದ್ರಲ್ಲ ಆತರ ಹುಡುಗರನ್ನ ರಿಯಲ್ ಲೈಫಲ್ಲಿ ತುಂಬಾ ಜನ ನೋಡಿದ್ದೀನಿ ಆಮೇಲೆ ಎಲ್ರಿಗೂ ಆಸೆ ಇರೋದು ಅಂದ್ರೆ ಎಲ್ಲಾ ಮಿಡಲ್ ಕ್ಲಾಸ್ ಹುಡುಗರಿಗೂ ರಿಚ್ ಆಗ್ಬೇಕು ಅನ್ನೋದೇ ಆಸೆ ಅಲ್ವಾ ನಿಮಗೂ ಅದೇ ಆಸೆ ನಾನು ಮಿಡ್ಲ್ ಕ್ಲಾಸ್ ಆಗಿದ್ದಾಗ ನನಗೂ ಅದೇ ಆಸೆ ಸೊ ಅದನ್ನೇ ಇಟ್ಕೊಂಡು ನಾನು ಈ ಕ್ರಿಕೆಟ್ ಬೆಟ್ಟಿಂಗ್ ಬ್ಯಾಕ್ ಟ್ರಾಪ್ ಅಲ್ಲಿ ಕತೆ ಹೇಳಿದೀನಿ ಅದು ಎಲ್ಲಾ ಯಂಗ್ಸ್ಟರ್ಸ್ಗೆ ಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದೆ ಐ ಆಮ್ ಸೋ ಹ್ಯಾಪಿ ಥಿಯೇಟ್ರಲ್ಲಿ ಆಡಿಯನ್ಸ್ ರಿಯಾಕ್ಟ್ ಮಾಡ್ತಾರಲ್ಲ ಅದು ಎಲ್ಲದಕ್ಕಿರೂ ಬೆಸ್ಟ್ ರಿವ್ಯೂ ಸೊ ಎಲ್ಲ ಪ್ರತಿಯೊಂದು ಸೀನ್ಗೂ ಮತ್ತೆ ಡೈಲಾಗ್ ಎಂಜಾಯ್ ಮಾಡ್ತಾ ಇದ್ರು ಆಮೇಲೆ ಟೆನ್ಷನ್ ಬಂದಾಗ ಹಂಗೆ ಎಲ್ಲ ಸೀಟ್ ಎಡ್ಜಲ್ ಕುತ್ಕೊಂಡು ನೋಡ್ತಾ ಇದ್ರು ಅದೇ ನಮ್ಮ ಉದ್ದೇಶ ಆಗಿತ್ತು ಆಮೇಲೆ ಎಲ್ಲಾ ಪಾತ್ರಗಳನ್ನು ಬರೀ ಕೃಷ್ಣ ಅಷ್ಟೇ ಅಂತಲ್ಲ ಕೃಷ್ಣನ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ ನಮ್ಮ ಹೀರೋಯಿನ್ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ ಸಾಂಗ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ ಡ್ರ್ಯಾಗನ್ ಮಂಜು ಅಂತ ಚಿಂದಿ ಅಂತ ಇದ್ದಾರೆ ಡ್ರ್ಯಾಗನ್ ಮಂಜುದು ಕಿತ್ತೋಗಿರೋ ಇಂಗ್ಲೀಷ್ ಅಂತ ಇರೋದು ಆಕ್ಚುಲಿ ಕಿತೋಗಿರ ಇಂಗ್ಲೀಷ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ ಇಲ್ಲ ಅದು ಸೀಕ್ರೆಟ್ ಅದು ಸಿನಿಮಾ ಮುಗಿದ್ರು ಅದು ಗೊತ್ತಾಗ್ಬಾರ್ದು ಅಂತ ಇಟ್ಟರೋದು ಅದನ್ನ ಒಂದ್ ದಿವಸ ರಿವೀಲ್ ಮಾಡ್ತೀವಿ ಯಾಕೆ ಅಂತ ಅದಕ್ಕೊಂದು ಕಾಲ ಬರುತ್ತೆ ಅವಾಗ ಹೇಳ್ತೀನಿ ಯಾಕೆ ಅದು ರಿವೀಲ್ ಮಾಡಿಲ್ಲ ಅಂತ ಇದೆಲ್ಲರ ಜೊತೆಗೆ ಮಿಡ್ಲ್ ಕ್ಲಾಸ್ ಕಾಣಿಸು ಈ ರೀತಿ ಅಂದ್ರೆ ತೋರಿಸ್ತೀರಿ ಅಂತ ಅನ್ಕೊಂಡಿದ್ದು ಕೃಷ್ಣ ಹೇಳಿದಾಗ ಯಾಕಂದ್ರೆ ಅವ್ರು ಕ್ರಿಕೆಟರ್ ಕ್ರಿಕೆಟ್ ಲವರ್ ಆಗಿ ಹೆಂಗ್ ತಗೊಂಡ್ರು ಅಲ್ಲ ಕೃಷ್ಣಂಗೆ ಅಲ್ಲ ಕ್ರಿಕೆಟರ್ ಅನ್ನೋದು ಕಿಂತಾನು ಅವ್ರ ಆಕ್ಟರ್ ಆಗಿ ಕೇಳಿದಾಗ ಅವ್ರಿಗೆ ನಾ ಅವ್ರಿಗೆ ಮಾಡ್ದಲ್ಲಿರೋಂಥ ಒಂದು ಪಾತ್ರ ಅವ್ರಿಗೆ ಏನು ದಿಢೀರಂತ ಮಾಸ್ಕ್ ಹೋಗ್ಬಿಟ್ರಲ್ಲ ಕ್ಲಾಸ್ ಡೈರೆಕ್ಟ್ರು ಅಂತ ಅವ್ರಿಗೆ ಒಂದು ಶಾಕಲ್ಲಿದ್ದರು ಬಟ್ ಇಲ್ಲ ನಾವೊಂದು ಬೇರೆ ಥರ ಸಿನಿಮಾಗಳು ಮಾಡಬೇಕು ಅಂತಾನೆ ಅವರು ಒಪ್ಕೊಂಡಿದ್ದವ್ರು ಸೊ ಈಗ ಸಿನಿಮಾದ ಔಟ್ಪುಟ್ ನೋಡಿದ್ಮೇಲೆ ಕೃಷ್ಣನ್ಗೂ ತುಂಬ ಖುಷಿ ಆಯಿತು ಈಗ ಕೃಷ್ಣನಿಗೆ ಫಸ್ಟ್ ಮಿಲನ ಅವರಿಂದ ಹಿಡಿದು ಎಲ್ಲರೂ ಅವ್ರ ಫ್ಯಾಮಿಲಿ ಅವ್ರ ಫ್ರೆಂಡ್ಸು ಮತ್ತು ಯಾರಿಗೆ ಫ್ಯಾನ್ಸು ಎಲ್ಲರೂ ಅಷ್ಟೇ ಕೃಷ್ಣ ಅವ್ರದ್ದು ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಕೃಷ್ಣ ಅವರ ಲುಕ್ಸ್ ಅನ್ನು ತುಂಬಾ ಇಷ್ಟ ಪಡ್ತಾ ಇದ್ದಾರೆ ಆ ಕೃಷ್ಣಿಯನ್ನ कैरेक्टर ಎಲ್ಲರಿಗೂ ತುಂಬಾ ಇಷ್ಟ ಆಗ್ತಾ ಇದೆ ಅದಕ್ಕಿಂತ ನಾನು ಕೃಷ್ಣನ ಕೇಳಿದೆ ಅಪ್ಪ ಪೊಲೀಸ್ ಆಫೀಸರ್ ಸಿನಿಮಾದಲ್ಲಿ ಕಥೆ ನಿಮಗೆಲ್ಲ ರಿಯಲಾಗಿ ಕನೆಕ್ಟ್ ಆಗುತ್ತಲ್ಲ ಏನು ಹೇಳಿದ್ರು ಇಲ್ಲ ನೀವು ಅಪ್ಪನ್ನ ಅಲ್ಲ ಅಪ್ಪನ್ನ ಪೊಲೀಸ್ ಪೊಲೀಸ್ ಕೋ ಕೋಯಿನ್ಸಿಡೆನ್ಸ್ ಕೃಷ್ಣ ಅವ್ರ ತಂದೆರೋ ಪೊಲೀಸ್ ಆಫೀಸರ್ ಸೊ ಬಟ್ ಒರಿಜಿನಲ್ ಕೃಷ್ಣ ಹಂಗಿಲ್ಲ ಈ ಸಿನಿಮಾದಲ್ಲಿರೋ ಕೃಷ್ಣಂತಾರ ಬಟ್ ತುಂಬಾ ಕನೆಕ್ಟ್ ಆಗ್ತಾ ಇದೆ ಅಲ್ಲ ಈಗ ಸಿನಿಮಾ ಜನಗಳ ಮುಂದೆ ಬಿಟ್ಟಾಯ್ತು ಇನ್ನು ಸಿನಿಮಾನ ಎಲ್ಲಿಗೆ ತಗೊಂಡೋಗ್ಬೇಕು ಅನ್ನೋದು ಜನಗಳಿಗೆ ಸೇರಿದ್ದು ಯಾಕೆಂದ್ರೆ ಒಳ್ಳೆ ಸಿನಿಮಾ ಮಾಡಿದ್ವಿ ನಾವು ಈಗ ಬಂದಿರೋ ರಿಪಾರ್ಟ್ಸ್ ಪ್ರಕಾರ ಇದು ಕೃಷ್ಣ ಅವರ ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ ಈಗ ಅದನ್ನು ಎಷ್ಟು ಎತ್ತರಕ್ಕೆ ತಗೊಂಡೋಗ್ಬೇಕು ಅನ್ನೋದು ಆಡಿಯನ್ಸಿಗೆ ಬಿಟ್ಟಿದ್ದು ತಗೊಂಡು ಹೋಗ್ತಾರೆ ಯಾಕೆಂದ್ರೆ ಕನ್ನಡ ಜನ ಯಾವತ್ತಿಂದ ಒಳ್ಳೆ ಸಿನಿಮಾ ನೋಡೇರುತ್ತಾರೆ ಫೈನಲಿ ಏನಿಲ್ಲ ನಮ್ಮ ಕೆಲಸ ನಾವು ಮಾಡಾಗಿದೆ ಇನ್ನು ಪ್ರೇಕ್ಷಕರ ಕೆಲಸ ಅವ್ರ ಕೆಲಸ ಅವ್ರು ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಅಷ್ಟೇ ಥ್ಯಾಂಕ್ ಯು